ಮಗಳಿಗೆ ಅಗಾಳೆನೂ ಹೇಳಿ ನಿಮ್ಮ ಮಗಳ ಹೆಣ್ಣಿನ ಕೈಯಾಗ ಕಲ್ಲು ಒಯ್ದು ದೇವ್ರು ಮಾಡೋ ಶಕ್ತಿನೂ ಹೆಣ್ಣಿನ ಮಗಳ ಕೈಯಾಗ ಅದ.
ಹಾ. ಅದೇ ಹಂಗ್ರಿಪ್ಪ?
ನನ್ನ ಮಗಳಿಗೆ ಹೇಳವಂದಿನಿ ಮಾತಾ.
ಹಾ, ಹೇಳ್ರಿ ಹೇಳ್ರಲ್ಲ.
ಕಲ್ಲು ಒಯ್ದು ದೇವ್ರು ಮಾಡೋ ಶಕ್ತಿನೂ ಹೆಣ್ಮಕ್ಳ ಕೈಯಾಗ ಅದ.
ಹೌದಾ?
ನಾಳೆ ಎಳ್ಳಮಾಸಿ ಬತ್ತಲ್ಲ, ಎಳ್ಳ ಅಮಾವಾಸಿ.
ಹೌದು, ಎಲ್ಲಮಾಸಿ.
ಎಳ್ಳಮಾಸಿ ಬತ್ತು ಬಿಳಿಜಾಳ ಹೊಲದಾಗ ಪೂಜೆ ಮಾಡಿ ಚೆರ್ಗ ಚೆಲ್ಲುವಂತ ಪದ್ಧತಿ ನಮ್ಮ ಕಡೆ ಅದ. ನಿಮ್ ಕಡೆನೂ ಮಾಡ್ತೀರಿಲ್ರಿ ಹಿರಿಯರ್?
ಮಾಡ್ತಾರ ಮಾಡ್ತಾರಿಪ್ಪ. ನಾಳೆ 30ನೇ ತಾರೀಕಿಗೆ ಅದ್ರಿ.
ಈ ಕಡೆ ಇರ್ಲಾಕಿಲ್ಲ, ನಮ್ಮ ಕಡೆ ಭಾಗ ಮಾಡ್ತಾರ.
ಹೌದ್.
ಹೌದಿಲ್ಲ? ಭೂಮಿ ಪೂಜೆ ಮಾಡಿ ಬಿಳಿಜೋಳ ಹೊಲದಾಗ ಪೂಜೆ ಮಾಡ್ಕೊಂಡು ಚರ್ಗ ಚೆಲ್ಲುವಂತ ಸಂಪ್ರದಾಯ ನಮ್ಮ ಭಾಗದಾಗ ಅದ.
ಆದ್ರಿಪ್ಪ.
ತಾಯಿ ಇದ್ದಕ್ಕಿ
ಏನ್ ಮಾಡ್ತಾಳ ತಾಯಿ?
ಬಗಳಾಗ ಒಂದು ನೀರಿನ ಕಳಸಿ ಹೊತ್ಕೊಂಡು ಹೊಂಟಾಳ.
ಹೌದಾ?
ತಲಿ ಮ್ಯಾಲಿ ಚರ್ಗದ ಪುಟ್ಟಿ ಅದ.
ಹೌದ್.
ಸಣ್ಣ ಮಗ ಕೂಸ ಬೆನ್ನ ಹತ್ಯದ.
ಹೌದ್.
ಎರಿ ಹೊಲದಾಗ ಹೊಲ್ ತಾಯಿ ಮುಂದ್ ಮುಂದೆ ತಾಯಿ ಹೊಂಟ್ಲು, ಹಿಂದಿನ ಮಗ ಬೆನ್ನ ಹತ್ತಿತ್ತು.
ಹೌದ್.
ಆ ತಾಯಿ ಇದ್ದಕ್ಕಿ ಅಂದ್ರತ್ತ.
ಏನಂತಾರ್ರಿಪ್ಪ?
ಮುಂದೆ ನಡ್ಕೋತ ಹೋಕೋತ ಹೋಕೋತ ತಾಯಿ ಅಂದ್ರು ಕಾಲಿಲೆ ಒದ್ದು, ಈಗ ತಮ್ಮ ಈ ಕಲ್ಲು ತಗೋ, ಈ ಕಲ್ಲು ತಗೋತ ಒದ್ದು ತೋರ್ಸಿಲ್ ಒಂದಿಟ್ಟು ಕಲ್ಲಿಗೆ.
ಹೌದ್.
ಮಗ ಅದೊಂದು ಕಲ್ಲು ತಗೋತ್.
ಹೌದು.
ಮತ್ತೆ ಎರಿ ಹೊಲ ನೋಡ್ರಿ, ಮತ್ ಮುಂದಕ್ಕೆ ಹೋಗ್ಕೊಂಡು ಮತ್ತೊಂದು ಕಲ್ಲಿಗೆ ಒದ್ದು ತೋರ್ಸಿಲ್ಲ ಕಾಲಿಲೆ.
ಹಾ ಹಾ.
ಇದೊಂದು ಕಲ್ಲು ತಗೋತಮ್ಮ.
ಹೌದ್.
ಒಂದು ನಾಲ್ಕೈದು ಕಲ್ಲಿಗೆ ಒದ್ದು ಒದ್ದು ತೋರ್ಸಿಲ್ ತಾಯಿ.
ಹಾ ಹಾ.
ಆ ನಾಲ್ಕೈದು ಕಲ್ಲು ಕೈಯಾಗ ಹಿಡ್ಕೊಂಡು ಬತ್ತ ಸಣ್ಣ ಹುಡುಗ.
ಬತ್ರಿಪ್ಪ, ಕಾಲೇ ಚರಿಗಿತ್ತು, ಚರಿಗೆ ಹಾಕೊಂಡ್ ಬಂದ ನಾವ.
ಚರಿಗೆ ಹಾಕೊಂಡು ಬಂದ. ನಡು ಹೊಲ್ದಾಗ ಬಿಳಿಜೋಳ ಹೊಲ್ದಾಗ ಹೋಗಿ ಆ ಹುಡುಗನ್ ತಂದಿತ್ ನೋಡ್ರಿ ಇಟ್ಟಿಟ್ಟು ಸಣ್ಣ ಕಲ್ಲ.
ಹೋಗಿ ಹೌದಾ?
ಆ ಸಣ್ಣ ಕಲ್ಲಿಗೆ ಆ ನೀರಿಲೆ ಸ್ವಚ್ಛಾಗ ತೊಳೆದು ಅದೇ ಕಲ್ಲಿಗೆ ವಿಭೂತಿ ಭಂಡಾರ ಕುಂಕುಮ ಹಚ್ಚಿ ಆ ಎಡಿ ಎಲ್ಲ ಹಿಡಿದು ಉದಕಡ್ಡಿ ಹಚ್ಚಿ ತಾಯಿ ಇದ್ದಕ್ಕೆಂದಳು ಸ್ವಾಮಾಡದಕ್ಕಂದಳು ಕೂಸಿಗೆ.
ತೊಳೆದು ಹಚ್ಚಿ ಹೌದ್. ಹೌದ್.
ಮಗ ತೂ ಇಟ್ಟತ್ತ ನೀ ಒದ್ದಿ ನಾ ಸ್ವಾಮಾಡಲ್ಲ ತೀವ ಅಂದ.
ಹೌದ್.
ನೀ ಒದ್ದಿ ಇಟ್ಟತ್ತನ.
ಹೌದು, ನೀ ಒದ್ ಒದ್ ತೋರ್ಸಿ ಆ ಕಲ್ಲು ಹಾಕೊಂಡ್ ಮಂದಿ ಮತ್ ಸಾಮಾನ್ ಅಂತ ಹೇಳ್ತಿ.
ನೀನು ಹೊಲ್ದಾಗ ಬಿದ್ದ ಕಲ್ಲಿಗೆ ಒದ್ದೊದ್ದು ತೋರ್ಸಿ ಅವ ಐಕೊಂಬಾಯ್ತುರ್ನ ತೇಳಿ.
ಹೌದಾ?
ಅಲ್ಲಿ ಒದ್ದು ತೋರ್ಸಿದಿ, ಇಲ್ಲಿ ಬಂದು ಸ್ವಾಮಾಡತ್ತೆ ನನಗ ಅನ್ನಕತ್ತಿ, ನೀವು ಒದ್ದಿದಿ ನಾವು ಅಲ್ಲೆತ್ತ ಮಗ ಅಂತ.
ಹಾ ಹಾ ಹಾ.
ಹೌದಿಲ್ಲ?
ಹಿಂಗ.
ಹಂಗ ಮಗಳ ಅಂಬಿಕಾ ಮಗಳ, ಕಲ್ಲಿನ ಒಯ್ದು ದೇವ್ರು ಮಾಡುವ ಶಕ್ತಿ ನಿನ್ನಲ್ಲಿ ಅದ್ಯವ್ವ.
ಹಾ ಹಾ ಹಾ. ಐತೆ ಐತೆ.
ಮತ್ತ ಇನ್ನ ದೇವ್ರಿಗೆ ದೇವ್ರ ಅನ್ನೋಲ್ಲಪ್ಪ ಅಂತಂದ್ರ ನನ್ನ ಮಗಳು ಹೆಂಗಾಗಕ್ಕೆ ನನ್ನ ಸುಂದರಾಬಾಯಿ ಯಾವಾಗಿನ ತಿಳಿ ಬರೋದು ನಿನಗ? ನಿನ್ನ ಉಪ್ಪರಿಗೆ ಮ್ಯಾಗಿಡಕತ್ತೀನಿ ಯಾಕ?
ಹಾ ಹಾ, ಯಾಕ?
ನನ್ನ ಮಗಳಿನ ಬೆಳಿಲಿ, ನನ್ನ ಮಗಳು ಹೆಂಗ ಬೆಳೆದ್ರು ನನ್ನ ಖುಷಿನೇ.
ಹೌದ್.
ಹೌದಿಲ್ಲ?
ಹೌದ್ ಹೌದು.
ನನ್ನ ಮಗಳು ಹೆಂಗ ಬೆಳೆದ್ರು ನನ್ನ ಖುಷಿನೇ. ಮಾತಾಡ್ಕೋತ ಬಂದ ನನ್ನ ಕ್ಯಾಮಿ ಕಡೆ ಬಂದ್ರ ಮಗಳು.
ಕ್ಯಾಮಿ?
ಹಾ ಹಾ. ಯಪ್ಪಾರ ನೀವು ಕ್ಯಾಮಿ ಹಾಕಿರಲ್ರಿ ಯಪ್ಪಾರ.
ಹಾ ಹಾ ಹಾ.
ಮತ್ ನೀವು ಹೆಚ್ಚತ್ ಹಾಕಿರೇನು ಅಂತಂತಾಳ ಮಗಳು.
ಬರಾಬರಿ ಅದ, ಹೆಣ್ಮಳ ಮಾತು ಬರಾಬರಿ ಅದ.
ತಂಗಿ, ನಿನ್ನ ಪಾಲಿ ಏನದ? ನಿನ್ನ ಹೊಲದಾಗ ನಾ ಬಂದಿಲ್ಲ.
ಬಂದಿಲ್ಲ.
ನನ್ನ ಹೊಲದಾಗ ನೀ ಬರಬೇಡ. ನಿನಗ ಗುರು ಎಷ್ಟು ಬುದ್ಧಿ ಕೊಟ್ಟನಲ್ಲ ಅಟ್ಟು ಬೆಳಸು. ಜಗತ್ತಿನೊಳಗೆ ಕ್ಯಾವಿಲಿಂದ ಏನೇನ ಆಗ್ಯದ ಅಂದ ಕೂಡ್ಲೆ
ಏನಂದಳ್ರಿಪ್ಪ ನಿಮ್ ಸುಂದರಬಾಯಿ?
ಅರಿಕೇರಿ ಸಿದ್ದಪ್ಪ ಮಹಾರಾಜರ ಕತಿ ಹೇಳ್ಯಾಳ ಮಗಳು, ಕೇಳಿರಿ ನೀವೆಲ್ಲ.
ಹಾ, ಏನತ್ರಿಪ್ಪ?
ಅರಿಕೇರಿ ಸಿದ್ದಪ್ಪ ಮಹಾರಾಜ ಪಾವಡ ಮಾಡಿದ ಕರೆ. ಆದ್ರ ಅರಿಕೇರಿ ಸಿದ್ದಪ್ಪ ಮುತ್ಯ ಕ್ಯಾವಿ ಹಾಕಿದ್ ನಾ ಮಗಳ? ಕ್ಯಾವಿ ಹಾಕಿಲ್ಲ ಅರಿಕೇರಿ ಸಿದ್ದಪ್ಪ ಮುತ್ಯ.
ಹಾ ಹಾ ಹಿಂಗ್ಯಾಕ್ ಮಾತಾಡತಾಳಪ್ಪ ನಿಮ್ ಮಗಳು?
ಸೊಲ್ಲಾಪುರ ಜಿಲ್ಲಾದಾಗ ಬರ್ತವ. ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ತಾಲೂಕಿನಾಗ ಬರ್ತದ. ಯಾವೂರ?
ಯಾವ್ರಿಪ್ಪ ಅದು?
ಭಂಡಾರಕೋಟಿ. ಅಮೋಘ ಸಿದ್ದನ ಸಾಕಿದ ಮಗ ಇರುವಂತ ಮಾಸಿದ್ದಪ್ಪನ ಮಠ ಮನಿ ಭಂಡಾರಕೋಟಿ.
ಹಾ ಹಾ ಹಾ
ಆ ಭಂಡಾರಕೋಟಿ ಒಳಗೆ ಹೆಗಲಿ ಮ್ಯಾಗ ಕಂಬಳಿ ಹಾಕೊಂಡು ಅರಿಕೇರಿ ಸಿದ್ದಪ್ಪ ಮುತ್ಯ ಉಳಿದು ಎಲ್ಲರ ಜೋಡಿ ಕೂತಿದ್ದ ಗಾಂಜಾ ಸೇದ್ಕೋತ.
ಹಾಕೊಂಡು ಹಾ ಹಾ
ಸಿದ್ಧ ಪುರುಷ ಅರಿಕೇರಿ ಸಿದ್ದಪ್ಪ ಮುತ್ಯ.
ಹೌದಾ?
ಗಾಂಜಿ ಸೇದ್ಕೋತ ಅರಿಕೇರಿ ಸಿದ್ದಪ್ಪ ಮುತ್ಯ ಕೂತಿದ್ದ.
ಏನಾಯ್ತ್ರಿಪ್ಪ ಕೂತಂತ ಸಮಯದಲ್ಲಿ?
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕುಂಚನೂರು ಮಾದಣ್ಣಗ ಬೆಟ್ಟಿಗೆ ಹೊಂಟಿದ್ರತ್ತ ಭಾವಿಕ ಭಕ್ತಾದಿಗಳ ನಾವ್ನ್ಯಾಗ ಕೂತು.
ಹಾ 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 ಎದಕ್ಕ?
ನಾವ್ನ್ಯಾಗ ಕೂತು ಕುಂಚನೂರು ಮಾದಣ್ಣನ ಬೆಟ್ಟಿಗೆ ಹೊಂಟಿದ್ರು.
ಹೌದು, ದರ್ಶನ ಮಾಡ್ಕೊಳಕ್ ಹೊಂಟಿದ್ರು.
ಯಾವ ಕೃಷ್ಣಾ ನದಿ ದಾಟಬೇಕಂತೇಳಿ ನಾವ್ನ್ಯಾಗ ಕೂತು ಹೊಂಟಾರ. ನಟ್ಟ ನಡು ನಾವ್ನ್ಯಾಗ ಹೋಗಿ ನಾವಿಗೆ ತೂತು ಬಿತ್ತು, ನೀರು ಪುಟಿಲಾಕತ್ತ ನಾವ್ನ್ಯಾಗ.
ಹಾ ಹಾ ತೂತ್ನ್ಯಾಗ ನೀರ್ ಮ್ಯಾ ಬರಾಕತ್ತು.
ನೀರ್ ಮ್ಯಾಗನ ಬರಕತ್ತು. ಕೈಲಿಂದ ಬಗ್ಸಿಲಿಂದ ನೀರು ಚೆಲ್ಲಿ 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 ಕೈ ಸೋತು.
ಸೋತು.
ನಟ್ಟು ನಡು ಹೊಳಿಗ್ ಹೋಗ್ಯದ ನಾವ.
ಹಾ ಹಾ
ಇನ್ನ ಕುಂಚನೂರ್ ಬರ್ಬೇಕಾದ್ರ ದೂರ ಅದ.
ದೂರದ.
ನಾವರ ನಟ್ ನಡು ಹೊಳಿಗ್ ಹೋಗಿ ನಿತ್ತದ.
ಹೌದು.
ನಾವ್ನ್ಯಾಗರ ನೀರು ಪುಟಿಲಾಕತ್ತದ. ಚೆಲ್ಲಿ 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 ನಾವ್ನ ನೀರು ಚೆಲ್ಲಿ ಸಾಕಾಯ್ತು. ಯಪ್ಪ, ಕಾಯವನು ನೀನೇ, ಕೊಲ್ಲವನು ನೀನೇ.
ಹೌದು.
ಸಿದ್ಧ, ಕಾಯವನು ನೀನೇ, ಕೊಲ್ಲವನು ನೀನೇ. ನಮ್ಮನ್ನ ಕಾಯುವಂತ ಸಮರ್ಥ ನೀನೇ ಅಂತ ಅರಿಕೇರಿ ಗುಡ್ಡದ ಕಡೆ ಕೈ ಮಾಡಿದ್ರು ಭಾವಿಕ ಭಕ್ತಾದಿಗಳು.
ಹಾ ಹಾ ಹಾ
ಅರಿಕೇರಿ ಸಿದ್ದಪ್ಪ ಎಲ್ಲಿ ಕೂತಾನ?
ಎಲ್ಲಿ ಕೂತಾನ?
ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ತಾಲೂಕಾ ಭಂಡಾರಗೋಟಿ ಊರಾಗ ಉಳದವ್ರ ಜೋಡಿ ಕೂಡ್ಕೋತ, ಸಾಧುಗಳ ಜೋಡಿ ಕೂಡಿ ಗಾಂಜಿ ಸೇದ್ಕೋತ ಅರಿಕೇರಿ ಸಿದ್ದಪ್ಪ ಕೂತಾನ. ಹೆಗಲಿ ಮ್ಯಾಗ ಕಂಬಳಿ ಅದ. ಅಲ್ಲಿ ಅರುವಾಯ್ತ ಅರಿಕೇರಿ ಸಿದ್ದಪ್ಪಗ. ಕಂಬಳ್ಯಾಗ ಕೈ ಹಾಕದ ಕೂತಲ್ಲಿ.
ಹಾ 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 ಕಂಬಳ್ಯಾಗ ಕೈ ಹಾಕಿದ.
ಎದರ ಕೈ ಹಾಕದ? ಕಂಬಳ್ಯಾಗ ಕೈ ಹಾಕಿ ಒಂದು ಗಳಿಗೆ ಬಿಟ್ಟು ಕೈ ತೆಗದ. ಆ ಕಂಬಳ್ಯಾಗ ಕೈ ಹಾಕುವತ್ನ್ಯಾಗ ಕೈ ಒಣಗ್ಯದ.
ಒಣಗ್ಯದ.
ಹೊಳ್ಳಿ ಕೈ ತೆಗದ ಅರಿಕೇರಿ ಸಿದ್ದಪ್ಪ ಮುತ್ಯ, ಕೈಯೊಳಗಿನ ನೀರು ತಟ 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 ಸೋರಾಕತ್ತು.
ಹಾ ಹಾ
ಆ ಬಗಲಾಗಿದ್ದವ್ರು ಅಂದ್ರತ್ತ.
ಏನತ್ತ?
ನಾನು ಸಿದ್ದಪ್ಪ ಮುತ್ಯ, ಕಂಬಳ್ಯಾಗ ಕೈ ಹಾಕದಿ.
ಅಲ್ಲಿ ಏನು ನೀರಿಲ್ಲ, ಏನೂ ಇಲ್ಲ, ಒಣ ಕೈಯ ನೀರು ಸೋರಾಕತ್ಯವಲ್ಲ, ನೀರು ಹತ್ಯವಲ್ಲ, ಎಲ್ಲಿದಿದು ಅತ್ತ ಕೇಳಿದ್ರ ಅವ್ರು.
ಹೌದ್.
ಅವಾಗ ಹೇಳ್ತಾನ ಅರಿಕೇರಿ ಸಿದ್ದಪ್ಪ ಭಕ್ತರಿಗೆ.
ಏನತ್ತ?
ನನ್ನ ಭಕ್ತರು ಎಲ್ಲಿ ಕುಂಚನೂರು ಮಾದಣ್ಣನ ದರ್ಶನ ಕೊಂಟಾರ ಬಿದಿರಿ ಬಬಲಾದಿ ಬಲಿ.
ಹೌದ್.
ಹೊಳಿ ದಾಟಾಕತ್ತಾರ, ನಡು ನಾವು ತೂತು ಬಿದ್ದದ.
ತೂತು ಬಿದ್ದದ.
ನೀರು ಚೆಲ್ಲಿ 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 ಕೈ ಸೋತು, ಕಾಯವನು ನೀನೇ, ಕೊಲ್ಲವನು ನೀನೇ ಸಿದ್ಧ, ನನ್ನ ಜೀವ ಉಳಿಸವನು ನೀನೇ ಅಂತ ಕೈ ಮಾಡ್ಯಾರಪ್ಪ.
ಹಾ ಹಾ ಹೌದ್.
ಭಕ್ತ ವತ್ಸಲ ಅಂತಾರ ಅಮೋಘ ಸಿದ್ಧ ಮುತ್ಯಾಗ.
ಹೌದ್.
ಅಂತ ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತರಾದಂಥವ್ರು ನಾವು.
ಹಾ ಹಾ
ಅಂತ ಭಕ್ತರನ್ನ ಹೊಳಿ ದಾಟಿಸ್ಲಿಕ್ಕಂದ್ರ ಆಗುವುದೇನಂತೇಳಿ ಎಲ್ಲಿ ಸೊಲ್ಲಾಪುರ ಜಿಲ್ಲಾ ಭಂಡಾರಗೋಟಿಯಾಗ ಕುತ್ತ ಕಂಬಳ್ಯಾಗ ಕೈ ಹಾಕಿದ್ರ ಜಮಖಂಡಿ ತಾಲೂಕು ಬಿದರಿ ಬಬಲಾದಿ ಬಲ್ಲಿ ಇರುವಂತ ನಾವಿಗೆ ಕೈ ಹಚ್ಚಿ ಕುಂಚನೂರು ಹೊಳಿ ದಾಟ್ಸಿನತ್ತ.
ಹಾ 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 ಹಾ
ಮತ್ತ ಕಂಬಳಿ ಪಾವುಡ್ ಅಂತಿದ್ಯೋ ಏನಂತೀಯ ಬಾಯಿ ಇದು?
ಹೌದ್.
ಬಿಡಿಸು ವಿಷಯ ಕರೆ.
ಹೌದ್.
ಶಾಣಕಿ ಅದಿ, ಬಿಡಿಸು ವಿಷಯ.
ಹೌದ್.
ಕರೆ ತಳಕ್ ಹಾಕಾಕತ್ತಿ, ಒಂಥರ ನಿನಗ ಸಾಗಸೋಲ್ದದು.
ಏನ್ ಮಾಡ್ಬೇಕು ಒತ್ತಾಳ ಏನ್ ಮಾಡು?
ಇಲ್ಲ ಬಿಡಿಸಿ, ನೀನೇ ಬಲ, ನೀ ಸುಮಾರತ್ ನೀ ಯಾಕಪ್ಪ ಅಂತಂದ್ರ ಮಗಳ ಕೈಗೆ ಬಂದಾಳ ಬಸವರಾಜ ಅಂತ.
ಹೌದ್, ಮಗಳ ಕೈಗೆ ಬಂದಾಳಂದ್ರ ಹೆಂಗ್ರಿ?
ಹೆಂಗಪ್ಪ ಅಂತಂದ್ರ ಇವತ್ತೆಲ್ಲರೂ ಹಾಡ್ಕಿ ಕೇಳಿರಿ.
ಕೇಳ್ಯಾರ.
ಹೌದಿಲ್ಲ?
ಹೌದ್.
ಇವತ್ತೆಲ್ಲರೂ ಹಾಡ್ಕಿ ಕೇಳಿ, ಆ ತಾಯಂದ್ರು ಹಾಡ್ಕಿ ಕೇಳ್ದವ್ರು ಅದಾರ, ಹೋಗಿರ್ಬೋದು ಈಗ, ಹೌದಿಲ್ಲ?
ಹೌದ್ ಹೌದು.
ಆ ತಾಯಂದ್ರ ಹಾಡ್ಕಿ ಕೇಳ್ಕೊಂಡ ಬೆಳಿಗ್ಗೆ ಎದ್ದು ನಿದ್ದಿಗಣ್ಣಾಗ ಹೋಗಿ, ತಂಗಿ ಬೆಳತನ ನಿದ್ದಿಗೆಟ್ಟಿನಿ, ಕಸ ಮುಸುರಿ ಮಾಡ ಬಾಯಿ ಅತ್ತ ತಂದಿದ್ದವ ತಾಯಿದ್ದಕ್ಕೆ ಮಗಳಿಗೆ ಹೇಳಿದ್ರಂದ್ರ, ಆಯ್ತವ್ವ ಮಾಡ್ತೀನಿ ಕಸ ಮುಸುರಿ ಅತ್ತ ಮಗಳ ತಾಯಿ ಮಾತಿಗೆ ಹ್ಞೂ ಯವ್ವ ಅಂದಳಂದ್ರ ಮಗಳಿನ ಸಣ್ಣಕ್ಕೆದಾಳ, ತಂದೆ ತಾಯಿ ಮಾತು ಕೇಳ್ತಾಳ ಅಂತ ತಿಳ್ಕೊಬೇಕು.
ಹೌದ್. ಹೌದ್. ಹೌದ್.
ನಾ ಅಟ್ಟೆ ಹಾಡ್ಕಿ ಕೇಳಿ ಬಂದೀವಿ, ಅಟ್ಟೆ ಹಾಡ್ಕಿ ಕೇಳಿ ಬಂದೀನಿಯವ್ವ.
ಹಾ ಹಾ
ನಾನು ಹಾಡ್ಕಿ ಕೇಳಿ ಬಂದೀನಿ, ನೀ ಮಾಡಲ್ಲ ಕಸ ಮುಸುರಿ ಅಂತ ತಂದೆ ತಾಯಿಗೆ ಮಗಳು ಇದ್ರ ವಾಲ್ಸಾಕತ್ತಳಂದ್ರ, ತಂದೆ ತಾಯಿ ಇದ್ದವ್ರು ತಿಳ್ಕೊಬೇಕು, ಮಗಳ ಕೈಗೆ ಬಂದಾಳ, ಮಗಳಿಗೆ ಸಜ್ಜು ಮಾಡಬೇಕು ಅತ್ತ.
ಏನಾಯ್ತು ಮುಂದ? ಇಷ್ಟೇ.
ನನಗ ಮಗಳು ಇದ್ರ ವಾಲ್ಸಾಕತ್ತಾಳ, ನನಗೆ ಗೊತ್ತಾಗ್ಯದ, ಮಗಳ ಕೈಗೆ ಬಂದಾಳ ಅಂತ ಗೊತ್ತಾಗ್ಯದ.
ಹೌದು.
ಮಗಳಿಗಿನ ಸಜ್ಜು ಮಾಡ್ಬೇಕು ನಾ.
ಹೌದ್.
ಹೌದಿಲ್ಲ?
ಹೌದಪ್ಪ, ಹೌದ್.
ಅದಕ್ಕೆ ಮಗಳ ವಿಷಯ ಬಿಡಿಸ ಕರೆ.
ಹೌದ್.
ಯಾರ ಕ್ಯಾಮಿ ಹುಟ್ಟಾರ, ಯಾರ ಕ್ಯಾಮಿ ಹುಟ್ಟಿಲ್ಲ.
ಇಷ್ಟೇ.
ಇದು ಬಿಡಿಸ್ಬೇಕಾಗ್ಯದ.
ಬರಬ್ರಿ ಅದ ಮಾತಾ.
ಜಗತ್ತಿನಾಗ ನಾನು ಕಂಬಳಿ ಬೀಸಿ ಮಳಿ ಕರೆದವ್ರದ್ದು ಹೇಳಿನ.
ಹೌದ್.
ಯಾರ್ದು?
ಆಗಾಳೆ ಪಾಳೆದಾಗ ಹೇಳಿರಿಪ್ಪ.
ಕಂಬಳಿ ಬೀಸಿ ಮಾಳಿಂಗರಾಯಿ ಮಳಿ ಕರೆದ, ಮಾದಣ್ಣ ಹೊಳಿ ದಾಟದ, ಮಾಳಿಂಗರಾಯಿ ಹೊಳಿ ದಾಟದ, ಅಮೋಘ ಸಿದ್ಧ ಮಳಿ ಕರೆದ.
ಹೌದ್.
ಸಾವಿರ ಸಾವಿರ ಮಂದಿ ಸಂತ ಶಿಶುನಾಳ ಶರೀಫ್ ಸಾಬ.
ಹೌದಾ?
ಅವನು ಗುರು ಗೋವಿಂದ ಭಟ್ಟ.
ಹೌದ್.
ದೇಹ ಬಿಡುವಂತ ಟೈಮ್ ಕಯ್ಯಪ್ಪ, ನಿನ್ನ ಆಶೀರ್ವಾದ, ನಿನ್ನ ವರವನು ಹಸ್ತ ನನ್ನ ತಲೆ ಮ್ಯಾಗಿಟ್ಟು ಏನಾರ ಕೊಡು ಅಯ್ಯಪ್ಪ ಅಂದ ಶರೀಫ ತನ್ನ ಗುರು ಗೋವಿಂದ ಭಟ್ಟ.
ಹೌದ್.
ಗುರು ಗೋವಿಂದ ಭಟ್ ಏನು ಕೊಟ್ಟ?
ಏನ್ ಕೊಟ್ಟನ್ರಿಪ್ಪ?
ಆಗಿನ ಕಾಲ ಹಿರಿಯರು ತೊಗಲಿನ ಚಪ್ಪಲ್ ಹಾಕ್ತಿದ್ರು, ಯಾಕು ತೊಗಲಿನ ಮಚ್ಚಿ ಅಂತಿದ್ರು. ಯಾಕ್ರಿ ಹಿರಿಯರ?
ಹೌದ್.
ತೊಗಲಿನ ಮಚ್ಚಿ ಹತ್ತಿದ್ರು.
ಹೌದು.
ಗುರು ಗೋವಿಂದ ಭಟ್ಟ ಶಿಷ್ಯ ಶರೀಫ್ಗ ಒಂದು ಜೋಡ ತೊಗಲಿನ ಮಚ್ಚಿ, ಕೈಯಂದೊಂದು ದಂಡಕೋಲ, ಒಂದು ಹರಕ ಕಂಬಳಿ ಕೊಟ್ಟ.
ಹೌದ್. ಮುಂದೇನಾಯ್ತ್ರಿಪ್ಪ?
ಸಾಯು ಕಾಲಕ್ಕೆ ಶರೀಫ್ ಏನತ್ತ ಆ ಊರಾಗಿರುವಂತ ಭಕ್ತರಿಗೆ?
ಏನತ್ತ?
ಯಪ್ಪ, ನನ್ನ ಗುರುವಿನ ಹಸ್ತ ಮುಟ್ಟಿರುವಂತ ಕಂಬಳಿ ನನ್ನ ತಲೆ ಮ್ಯಾಗಿಡ್ರು ಯಪ್ಪ, ನನ್ನ ಮೈ ತುಂಬ ಹೊಚ್ಚಬೇಡ್ರಂದ ಶರೀಫ.
ಹೌದ್. ಹಾ ಹಾ ಹಾ.
ಈ ಸದ್ಯ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ ಬರ್ತದ ಈ ಸದ್ಯ ಊರಾದ.
ಹೌದ್.
ಬರೇ ನಾ ಕೇಳಿ ಹೇಳಾಕತ್ತಿಲ್ರಿ, ಆ ಊರಿಗೆ ಹೋಗಿ ಬಂದ್ ಹೇಳಾಕತ್ತೀನ ನಾ.
ಹಾ ಹಾ.
ಆ ಊರಿಗೆ ಹೋಗಿ ಬಂದ್ ಹೇಳಾಕತ್ತೀನಿ. ಶ್ರಾವಣದಾಗ ಎಷ್ಟೋ ಊರಿಗೆ ಪ್ರವಚನಕ್ಕ ಪುರಾಣ ಹೇಳಾಕ ಹೋಗ್ತೀನ.
ಹೌದಪ್ಪ ಹೌದು.
ಶರೀಫ್ನ ಲಿಂಗೈಕ್ಯ ಮಾಡ್ಬೇಕಾದ್ರೆ ಹಿಂದೂ ಸಂಪ್ರದಾಯ ಪ್ರಕಾರ ಅವನ ಆ ಸಮಾಧಿ ಮಾಡಿ ಮಣ್ಣು ಮುಚ್ಚಿ ಈ ಸದ್ಯ ಹೋಗಿ ನೋಡಿದ್ರೆ ಶರೀಫರ ಇಸ್ಲಾಂ ಸಮಾಜದಾವ್.
ಮುಚ್ಚಿ ಹೌದ್.
ಆ ಊರಾಗ ಹೋಗಿ ನೋಡಿದ್ರ ಶರೀಫನ ದರ್ಗಾ ಅನ್ರಿ ಇದು ಮಸೂತಿ ಅನ್ರಿ ಅಂತ ಕೇಳಿದ್ರ ಆ ದರ್ಗಾ ಅನ್ನೋದಿಲ್ಲ ಅವರು.
ಏನಂತಾರ?
ಶರೀಫನ ಗುಡಿ ಇದು ಅಂತಾರ ಅವ್ರು.
ಹೌದಪ್ಪ ಹೌದು.
ಯಾಕ ಶರೀಫ್ ಹಂಗ ಹೇಳಿ ತೀರ್ಕೊಂಡಾನ.
ಹೌದಾ?
ಆ ಶರೀಫ ಆಗಿನ ಕಾಲಕ್ಕೆ ಲಿಂಗೈಕ್ಯಾಗಿ ಶರೀಫನ ತಲಿ ಮ್ಯಾಗ ಕಂಬಳಿ ಇಟ್ರತ್ತ, ಶರೀಫನ ತಲಿ ಮ್ಯಾಗ ಕಂಬಳಿ.
ಹಾ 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 ಹಾ.
ಅಂತ ಶ್ರೇಷ್ಠತೆ ಕಂಬಳಿ ಬಲಿ ಐತಿ.
ಐತಪ್ಪ.
ಕ್ಯಾವಿ ಸುಮಾರತ್ ನಾ ಅಂದಿಲ್ಲ.
ಹೌದು.
ಕ್ಯಾವಿ ಸುಮಾರದ, ಕಂಬಳಿ ಶ್ರೇಷ್ಠದ ಹಿಂಗಿಲ್ಲ.
ಹಾ ಹಾ.
ನಾ ಏನ್ ಹೇಳಿನಿ?
ಏನತ್ತ?
ಈ ಕಂಬಳಿಗೆ ಜೀವಂತ ಪೀಠ ಅತ್ತಾರ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಹುಲಿ ಚರ್ಮಕ್ಕ ಸತ್ತ ಪೀಠ ಅತ್ತಾರ.
ಅತ್ತಾರ್.
ಹಿಂಗ ಜೀವಂತ ಪೀಠ ಎಲ್ಲಾದ್ರೂ ಕ್ಯಾವಿಗಿದ್ರ ಹೇಳಲ್ಲ, ತಪ್ಪೇನದ?
ನಿನಗ್ ಬಂದಷ್ಟು ಹೇಳತ್ ಹೇಳಿ ನಾವು ಅಷ್ಟೇ.
ಇದನ್ನ ಮಾತಾಡ್ಕೋತ ಮಗಳಂದು ಜೀವಂತ ಪೀಠತ್ ಕಂಬಳಿಗೆ ಕ್ಯಾವಿ ಅವ್ರೇ ಅಂದಾರತ್ತ.
ಹಾ ಹಾ. ಥೂ ಥೂ.
ನಿನ್ನ ಕೈಯಾಗ ಸಿಕ್ಕ ಕ್ಯಾವಿ ಹಾಕೊಂಡಾರ ಹುಚ್ಚಾಗಕತ್ತಾರ್ಯವ.
ಇರ್ಲಿ.
ಅಲ್ಲಿ ಯಾರು ಅಂದಾರತ್ತ ಒಬ್ಬನ ಹೆಸರು ಹೇಳಲ್ಲ. ಅದಕ್ಕೆ ಜೀವಂತ ಪೀಠ ಅಂದವ್ರು ಗುರು ರೇವಣ ಸಿದ್ಧ.
ಹೌದ್.
ಹಾಲು ಮತದ ಮೂಲ ಕುಲಗುರು ರೇವಣ ಸಿದ್ಧ.
ಹೌದ್.
ಕ್ಯಾವಿ ಹಾಕ್ಯಾನೇನು?
ಇಲ್ಲ.
ಜಗದ್ಗುರು ರೇವಣ ಸಿದ್ಧ ಪ್ರಪಂಚ ಮಾಡ್ದ.
ಹೌದ್, ಪ್ರಪಂಚ ಮಾಡ್ದ.
ರುದ್ರಮುನಿ ಅನ್ನುವಂತ ಮಗನನ್ನ ಹೆತ್ತ.
ಹಾ ಹಾ.
ಹೌದಿಲ್ಲ?
ಹೌದಪ್ಪ ಹೌದು.
ಈ ಭೂಮಿ ಮೇಲೆ ಧರ್ಮ ಸ್ಥಾಪನೆ ಮಾಡುವ ಸಲುವಾಗಿ ಹಳ್ಳಿ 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 ತಿರುಗಿ 18 ಪಗಡಿ ಜಾತಿ ಜನರಿಗೆಲ್ಲ ಕೊಳ್ಳಾಗ ಲಿಂಗ ಕಟ್ಟಿ ಧರ್ಮದ ಉದ್ಧಾರಕ್ಕಾಗಿ ಜಗದ್ಗುರು ರೇವಣ ಸಿದ್ಧ, ಅಮೋಘ ಸಿದ್ಧ, ಕುಲಗುರು ಬೀರ ಸಿದ್ಧ, ಮಾಳಿಂಗರಾಯ ಮಾದಣ್ಣ ಮಲಕಾರ ಸಿದ್ಧ ಅವತಾರ ತೊಟ್ರು.
ತಿರುಗಿ ಹಾ ಹಾ. ತೊಟ್ಟಾರ್ ತೊಟ್ಟಾರಿಪ್ಪ.
ಹೌದಿಲ್ಲ?
ಹೌದ್.
ಮತ್ತ ಅವ್ರ ಹೆಗಲ ಮ್ಯಾಗ ಕಂಬಳಿ ಹಾಕೊಂಡ ತಿರುಗಾಡ್ಯಾರ, ಸತ್ಯ ಸಿದ್ಧರತ್ತಾರ.
ಅತ್ತಾರ್.
ಅಗಾಳೆ ಹೋದ ಪಳೆದೋಗ ನಾಯಿನಿ ಕಲ್ಯಾಣ ಪಟ್ಟಣದ ಅಲ್ಲಮ ಪ್ರಭು ಕಲ್ಯಾಣ ಕ್ರಾಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಕಲ್ಯಾಣ ಕ್ರಾಂತಿ ಆಕ್ಕದಪ್ಪ, ಮುಂದ ಕಲ್ಯಾಣ ಕ್ರಾಂತಿ ಆಗುವಂತ ದಿನ ಸಮೀಪ ಬಂದದ.
ಏನಾಗಿತ್ತು? ಬಂದದ.
ಕಲ್ಯಾಣವನ್ನು ಬಿಟ್ಟು ಎಲ್ಲಾ ಶರಣರು ಈ ಊರನ್ನು ಬಿಟ್ಟು ಹೋಗ್ರಿ ಅಂತ ಅಲ್ಲಮ ಪ್ರಭು ಮೊದಲೇ ಹೇಳಿ ಹೋದ.
ಹೌದ್ ಹೌದ್.
ಅಲ್ಲಮ ಪ್ರಭುನು ಹೆಗಲಿ ಮ್ಯಾಗ ಕಂಬಳಿ ಐತಿ.
ಐತಪ್ಪ ಐತಿ.
ನಾ ಹಿಂಗ ಹೇಳಿನಿ, ಹೌದಿಲ್ಲ?
ಹೌದ್.
ಹೌದಿಲ್ಲ?
ಹಾ ಹಾ.
ಮತ್ತ ಇದನ್ನ ಬಿಟ್ಟು ಬ್ಯಾರೆ ಏನು ಬೆಳಸಕ್ಕಿದ್ರೆ ಬೆಳಸಲ್ಲ ಬಾಯಿ.
ಬರಂಗಿಲ್ಲಲ್ರಿ ಪಾಪ ಅವ್ರು ಮುಂದಟ್ಟು ಯಾಕೆ ಹೊಳ್ಳೆ ಮಳೆ ಅಂತೀರಿ?
ಜಗಳಿಲ್ಲ ನನ್ನ ಮಗಳ ಜೋಡಿ.
ಹೌದ್.
ಜಗಳ ಮಾಡುವಂತ ಕಲಾವಿದನು ನಾ ಅಲ್ಲ.
ಹೌದ್.
ಹೌದಿಲ್ಲ?
ಹೌದ್ ಹೌದ್, ನಿಮ್ ತಿಳಿದಷ್ಟು ಹೇಳತ್ ಹೇಳಕತ್ತೇವ ಅಷ್ಟೇ.
ನಿಮ್ಮ ತಿಳಿದಷ್ಟು ಹೇಳ್ರಿ, ಹೇಳಲಿಕ್ಕಂದ್ರು ಬೇಡ್ರಿ.
ಹೌದ್.
ಸತ್ಯ ಸಿದ್ಧರ ಶಿವನಾಮ ಸ್ಮರಣೆಯನ್ನ ಪುಣ್ಯಾತ್ಮರೇ ಈ ವರ್ಷ ಹಲಸಂಗಿ ಕಲಾವಂತರನ್ನ ಹರನಾಳ ಕಲಾವಂತರನ್ನ ಕರೆಸಿರಿ.
ಕರ್ಸ್ಯಾರ ಕರ್ಸ್ಯಾರಿಪ್ಪ.
ಈ ಕೂಡಿರುವಂತ ಜನ ನೋಡಿ ನನಗೆ ಹೌಸಾಗಿ ನಾವೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ ನಿಮಗ.
ಏನ್ರಿಪ್ಪ?
ಏನು ಮಾತು ಹೇಳುದಪ್ಪ ಅಂತಂದ್ರ, ನೀವು ರೊಕ್ಕ ಕೊಟ್ಟು ನಮ್ಮಂತ ಕಲಾವಂತರನ್ನ ಕರೆಸಿರ್ತೀರಿ.
ಹೌದ್.
ಎಷ್ಟೋ ಊರಾಗ ನಾವು ಕೂಡೇವಿ, ಹಲಸಂಗಿ ಕಲಾವಂತರು ಕೂಡೇವಿ.
ಕೂಡ್ಯಾರ ಕೂಡ್ಯಾರಿಪ್ಪ.
ಕೆಲವೊಂದು ಊರಾಗ ಹೇಳ್ತಿರ್ತಾರ.
ಏನತ್ತ?
ಆ ಅಮೋಘ ಸಿದ್ದನ ಮ್ಯಾಲಿನವ್ರಿಗೆ ಬಂದು ಹೇಳುದು.
ಏನತ್ತ?
ಒಟ್ಟು ಮಾಳಿಂಗರಾಯನ ಮ್ಯಾಲಿನ ಮಕ್ಕಳನ್ನ ಬಿಡಬ್ಯಾಡ ತಮ್ಮಗೋಡ್ರಿ, ನಿಮ್ಮ ಹಿಂದೆ ನಾವು ಅದೇವಂತ ನಮಗೊಂದು ನಾಲ್ಕು ಮಂದಿ ಹೇಳ್ತಿರ್ತಾರ.
ಹೌದ್.
ಆ ಮಾಳಿಂಗರಾಯನ ಮ್ಯಾಲಿನವ್ರಿಗೆ ಹೇಳ್ತಿರ್ತಾರ.
ಏನತ್ತ?
ಅಮೋಘ ಸಿದ್ದನ ಮ್ಯಾಲಿನ ಮಕ್ಕಳನ್ನ ಡೊಳ್ಳು ಕಟ್ಟಿ ಹಾಕೊಂಬ ನೀವು ಅನುಮಾನ ಮಾಡಬೇಡ್ರಿ ಅಂತ ಅವ್ರು ಹೇಳ್ತಿರ್ತಾರ.
ಹೌದ್ ಹೌದ್, ಇಲ್ಲೇನ್ ಅಂತ ಅವಕಾಶ ನಡೆದಿಲ್ಲ.
ಇಲ್ಲಿ ಅಂತ ಅವಕಾಶ ಇಲ್ಲ. ಹಂಗ ಹೇಳೋರು ಮಾತು ಕೇಳಿ ಈ ಮಾತಾಡುವಂತ ಮಾತ್ ಮಾಸ್ತರ್ಗಳು ಕೆಲವೊಬ್ಬರು ಅಂತಿರ್ತಾರ.
ಏನತ್ತ?
ಎಲ್ಲಾ ಕಲಾವಂತರು ಎಲ್ಲಾ ಮಾಸ್ತರ್ಗಳು ಹಿಂಗ ಅನ್ನೋದಿಲ್ಲ, ಕೆಲವೊಬ್ಬರು ಅಂತಿರ್ತಾರ.
ಹಾ ಹಾ ಹೆಂಗ?
ನಿಮ್ಮ ಮಾಳಪ್ಪ ನಿಮ್ಮ ಅಪ್ಪೆಲ್ಲಿ ಹುಟ್ಟ್ಯಾನ, ನಿಮ್ಮ ಅಪ್ಪೆಲ್ಲಿ ಹುಟ್ಟ್ಯಾನ, ಹಿಂಗ ಜಗಳ್ರಿ.
ಹೌದ್.
ನಿಮ್ಮ ಅಪ್ಪೆಲ್ಲಿ ಹುಟ್ಟ್ಯಾನ, ನಿಮ್ಮ ಅಪ್ಪೆಲ್ಲಿ ಹುಟ್ಟ್ಯಾನ ಅಂತ ಹಿಂಗ ಕೇಳು ಮಕ್ಕಳು ಇವ್ರು ಎಲ್ಲಿ ಹುಟ್ಟ್ಯಾರೋ ಇವ್ರಿಗೆ ಗೊತ್ತಿರಂಗಿಲ್ಲ.
ಹೌದ್.
ಆದ್ರ ಅಮೋಘ ಸಿದ್ಧ ಮಾಳಿಂಗರಾಯ ಎಂದು ಹುಟ್ಟಿ ಎಂದೇ ಧರಣಿಯನ್ನು ಪಾವನ ಮಾಡಿ ಹೋಗ್ಯಾರೋ ಯಾರಿಗೂ ಅದು ಗೊತ್ತಿಲ್ಲ. ಅದಕ್ಕೆ ಅವ್ರು ಅಂತ ದುಡ್ದ ಅಮೋಘ ಸಿದ್ಧನು ಹಂಗ ದುಡ್ದಾನ ಅಂತೇಳಿ, ಮಾಳಿಂಗರಾಯ ಹಂಗ ದುಡ್ದಾನ ಅಂತೇಳಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಸಿದ್ಧ ಮಾಳಿಂಗರಾಯಗೆ ಕೈಲಾಸದಿಂದ ಮುಂಡಾಸ ಬರ್ತದ.
ಹಂಗ. ಹೌದ್.
ಚಟ್ಟಿ ಜಾತ್ರೆಗೆ ಅಮೋಘ ಸಿದ್ಧ ಮುತ್ಯಾಗ ಸಾವಿರ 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 ಟನ್ ಗಟ್ಲೆ ಭಂಡಾರ ಹಾರ್ತದ.
ಹೌದ್, ಅವ್ರ ಹಂಗ ದುಡ್ದಾರ, ಹಂಗ ಪಡ್ಕೊಂಡಾರ.
ಹಂಗ ದುಡ್ದಾರ, ಅವ್ರ ಹಂಗ ಪಡೆದಾರ.
ಹೌದ್.
ಅಂಥವ್ರಿಗೆ ಚ್ಯುತಿ ಬರ್ಲಾರ್ದಂತ, ವಿಘ್ನ ಬರ್ಲಾರ್ದಂತ ವಾದ ಮತ್ತು ಪ್ರತಿವಾದ ಇವತ್ತು ನಡೆದು ಹೋದು ಪುಣ್ಯಾತ್ಮರೇ.
ಹೌದ್, ಬಾಳ ಅಂದ್ರ ಬಾಳ ಚಂದ ನಡುದು, ಹಾಡನ್ಕಿನ ಹಂಗೆ ಅದು, ಮಾತುನು ಹಂಗೆ ಅದು.
ಬಾಳ ಮಂದಿ ಕೂಡಿ ದಾಂಧಲಿ ಮಾಡಿ ಹೋಗುವಂತದ್ ಗರ್ಜಿಲ್ರಿ.
ಇಲ್ರಿಪ್ಪ.
ಇಷ್ಟೇ ಮಂದಿ ಕೂಡಿರಲ್ಲ, ಶಾಂತದಿಂದ ಕೂತಿ ಕೇಳಾಕತ್ತಿರಲ್ಲ, ಇದಕ್ಕಿಂತ ದೊಡ್ಡ ಅನುಭವ, ಇದಕ್ಕಿಂತ ದೊಡ್ಡ ಜ್ಞಾನ ಎಲ್ಲಿ ಇಲ್ಲ.
ಅಂದ್ರ ನಾವು ಒಂದು 2, 3, 4 ವರ್ಷದಿಂದ ಈಗ ಬಂದಿದ್ದೇವ್ರಿ ಇಲ್ಲಿ, ಆದ್ರ ಅವಾಗ ಹಂಗೆ
ಇಲ್ಲಿ ಬಹುಶಃ ನಾವು ಯಾರ ಜೋಡಿ?
ದಡ್ಡಿ ಕಾವೇರಿ.
ದಡ್ಡಿ ಕಾವೇರಿ ಅನ್ನುವಂತ ಕಲಾವಿದರ ಜೋಡಿ ಇಲ್ಲಿ ಒಮ್ಮೆ ಬಂದು ಹೋಗಿರ್ಬೇಕು. ಅಳಗವಾಡಿ ಹನುಮಂತ ಮಾಸ್ತರ್ ಬಂದಿದ್ರು ಇಲ್ಲಿ ನಮ್ಮ ಜೋಡಿ ಒಮ್ಮೆ.
ಹೌದ್.
ಅಲ್ಲಿ ಒಮ್ಮೆ ಅವಾಗೊಮ್ಮೆ ಕಾರ್ಯಕ್ರಮ ಈ ಊರಾಗ ಆಗಿತ್ತು ಪುಣ್ಯಾತ್ಮರೇ.
ಹಾ ಹಾ.
ನಂದೊಂದು ಕೊನೆ ವಿನಂತಿ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ನಿಮ್ಮ ಕೊನೆಯ ವಿನಂತಿ?
ಇದೊಂದು ಮಾತು ಹೇಳಿ ಮಾತಿಗೆ ರಾಮ್ ಕೊಟ್ಟು ಕ್ಯಾಲಿ ಪ್ರಾರಂಭ ಮಾಡೋದು.
ಹೌದ್.
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಮಾಧುಲಿಂಗ, ಮಲಕಾರ ಸಿದ್ಧ, ಸತ್ಯ ಶರಣರ ಪದ್ಯವನ್ನ ಹಾಡ್ಲಾಕ, ಮಾತಾಡ್ಲಾಕ, ಕೇಳಾಕ ಕೂಡ್ರಿ ಪುಣ್ಯಾತ್ಮರೇ.
ಹೌದು, ಬಾಳ ಅಂದ್ರ ಬಾಳ ಚಂದ ಕೂತಾರಿ ಸರ್. ಜನರಿಗೆ ಒಂದು ಬಾಳ ಅಂದ್ರ ಬಾಳ ವಿನಂತಿ ಮಾತಿದು.
ರೊಕ್ಕ ಕೊಟ್ರ ಬೀರದೇವ್ರ ಗುಡಿಕ್ಕಿಂತಲೂ ದೊಡ್ಡ ಗುಡಿ ಕಟ್ಲಿಕ್ ಬರ್ತದ.
ಹೌದ್.
ಹೌದಿಲ್ಲ?
ಹೌದಪ್ಪ.
ಬೆಳ್ಳಿ ಗುಡಿ ಕಟ್ಟಾಕ್ ಬರ್ತದ, ಬಂಗಾರ ಗುಡಿ ಕಟ್ಟಾಕ್ ಬರ್ತದ.
ಬರ್ತದ ಬರ್ತದ.
ಬಸವರಾಜ.
ಹಾ, ಏನು ಮತ್ತೆ?
ಈ ಶರೀರ ಅನ್ನುವಂತ ಗುಡಿಯನ್ನು ಕಟ್ಟದವ್ರು ಹಡದಂತ ತಾಯಿ ಮತ್ತು ತಂದೆ.
ಯಾರು?
ಈ ಶರೀರ ಅನ್ನುವಂತ ಗುಡಿ ಕಟ್ಟದವ್ರು ಹಡದಂತ ತಾಯಿ ಮತ್ತು ತಂದೆ.
ಹೌದಾ?
ಈ ಲೋಕದಾಗ ಪುಣ್ಯಾತ್ಮರೇ ಬಹಳ ಲಕ್ಷಿಟ್ಟು ಕೇಳ್ರಿ.
ಹೌದಾ?
ಹಡದಂತ ತಂದೆ ತಾಯಿಗೆ ಹೊಟ್ಟೆ ತುಂಬ ಊಟ ಕೊಡುದಿಲ್ಲ, ಮೈ ತುಂಬ ಅರಿವಿ ಕೊಡುದಿಲ್ಲ.
ಹಾ ಹಾ.
ಕೂದಲ್ ನಾಯಿಗೆ ಬಿಸ್ಕಿಟ್ ಹಾಕುವಂತ ಮಕ್ಕಳು ಬಹಳ ಮಂದಿ ಹುಟ್ಟ್ಯಾರ ಈ ಕಲಿಯುಗದಾಗ.
ಹೌದು, ಬಾಳ ಅಂದ್ರ ಬಾಳ ಅಂದ್ರಿಪ್ಪ, ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕುದಾಗ ನಡೆದದ.
ಪ್ರತಿಯೊಂದು ಲೋಕದಾಗೆ ಹಡದಂತ ತಂದೆ ತಾಯಿಗೆ ಹೊಟ್ಟೆ ತುಂಬ ಊಟ ಇರುದಿಲ್ಲ.
ಹೌದ್.
ಮೈ ತುಂಬ ಅರಿವಿ ಇರುದಿಲ್ಲ. ಮಕ್ಕಳು ಶಿರಸಲಿಕ್ಕೆ ನಡ್ಕೋತ ಹೊಂಟ್ರ.
ಹೌದ್.
ಎಲ್ಲದಾನ ಮಲ್ಲಯ್ಯ?
ಹಾ ಹಾ.
ತಾಯಿನೇ ಕಾಶಿ, ತಂದಿನೇ ರಾಮೇಶ್ವರ ಅಂತ ಹಿಂದೂ ಧರ್ಮದ ಗ್ರಂಥ ಭಗವದ್ಗೀತೆ ಹೇಳ್ತದ.
ಹೌದಾ?
ಮಾ ಬಾಪ್ ಕಾ ಕದಮೋಂ ಕಾ ನೀಚೆ ಜನ್ನತ್ ಇಸ್ಲಾಂ ಧರ್ಮದ ತತ್ವ ಕುರಾನ್ ಹೇಳ್ತದ.
ಹೌದ್.
ಹಡದಂತ ತಂದಿ ತಾಯಿ ಪಾದದ ತೆಳಗಿಯದತ್ತ ಸ್ವರ್ಗ.
ಹೌದಪ್ಪ ಹೌದು.
ಇದನ್ನು ಬಿಟ್ಟು ಎಲ್ಲಿ ಇಲ್ಲ.
ಎಲ್ಲಿ ಇಲ್ಲಪ್ಪ, ಎಲ್ಲಿ ಇಲ್ಲ.
ಹಡದಂತ ತಂದಿ ತಾಯಿಗೆ ಹೊಟ್ಟೆ ತುಂಬ ಊಟ ಇಲ್ಲ, ಮೈ ತುಂಬ ಅರಿವಿಲ್ಲ.
ಹಾ.
ಎಲ್ಲಿ ಹೋದ್ರೆ ಏನ, ಕಾಶಿಗೆ ಹೋದ್ರೆ ಏನದ, ಕೇದಾರಕ್ಕೆ ಹೋದ್ರೆ ಏನದ, ಪಂಡ್ರಾಪುರಕ್ಕೆ ಹೋದ್ರೆ ಏನದ, ಹುಲಿಜಂತಿಗೆ ಹೋದ್ರೆ ಏನದ, ಅರಿಕೇರಿಗೆ ಹೋದ್ರೆ ಏನದ?
ಹೌದ್. ಎಲ್ಲಿ ಹೋದ್ರು ಏನೂ ಇಲ್ಲ.
ಹಡದಂತ ತಂದಿ ತಾಯಿ ಕಣ್ಣಾಗ ಹನಿ ನೀರು ಬರ್ಲಾರ್ದಂಗ ನೋಡ್ಕೊಂದೇವಂದ್ರ ಆ ಬೀರ ದೇವರ ಅಮೋಘ ಸಿದ್ಧ ಬಂದ ನಮ್ಮ ಮನ್ಯಾಗ ವಾಸ ಮಾಡ್ತಾನ. ಅದಕ್ಕಿಂತ ದೊಡ್ಡ ಧರ್ಮ ಜಗತ್ತದೊಳಗೆ ಯಾವುದು ಇಲ್ಲ.
ಇಲ್ರಿಪ್ಪ ಇಲ್ಲ, ಕರೆ ಅದ ಮಾತ.
ಅದಕ್ಕಿಂತ ದೊಡ್ಡ ಧರ್ಮ ಜಗತ್ತದೊಳಗೆ ಯಾವುದು ಇಲ್ಲ.
ಹೌದಪ್ಪ ಹೌದಾ.
ಈ ಶರೀರ ಅನ್ನುವಂತ ಗುಡಿ ಕಟ್ಟದವ್ರು ಯಾರು? ಹಡದಂತ ಅವ್ವ ಅಪ್ಪಲ.
ಹೌದ್.
ಅವ್ರಕ್ಕಿಂತ ದೊಡ್ಡ ದೇವ್ರು ಯಾವದದ?
ಯಾವಾದ ಯಾವಾದು ಇಲ್ಲಪ್ಪ, ಯಾವಾದ ಯಾವಾದು ಇಲ್ಲ.
ಕಲ್ಲು ದೇವರಿಗೆ ಏನೇನೋ ಮಾಡಿ ಅಭಿಷೇಕ ಮಾಡ್ತೇವಿ.
ಮಾಡ್ತೇವಿ.
ಹಾಲ, ತುಪ್ಪ, ಬೆಣ್ಣಿ, ಮಜ್ಜಿಗೆ, ಮೊಸರ್ಲಿ ಅಭಿಷೇಕ ಮಾಡ್ತೇವಿ.
ಹೌದು, ಬಾಳಿಕಾಯಿ ಕೂಡ ಮಾಡ್ತೇವಿ.
ಏನೇನೋ ಮಾಡ್ತೇವಿ.
ಹೌದಾ?
ಹಡದಂತ ತಂದೆ ತಾಯಿಗೆ ಒಂದ್ ಚರಿಗೆ ನೀರು ಕೊಡುದಿಲ್ಲ ಮನ್ಯಾಗ.
ಹಿಂಗ್ಯಾಕ?
ತಾಯಿಗೆ ಒಂದು ಸೀರೆ ಕುಡಿಸುದಿಲ್ಲ, ಹಡದಂತ ಅಪ್ಪಗ ಒಂದು ದೋತ್ರ ಅಂಗಿ ಕುಡ್ಸಂಗಿಲ್ಲ.
ಹೌದಾ?
ಹಿರಿಗುಡಕ್ ಹೋಗಿ ಎಲ್ಲವಾಗ ಶಿಖರಕ್ಕೆ ಸೀರೆ ಉಡಿಸಿ ಬರೋದತ್.
ಹಾ ಹಾ, ಇದೆಂತ ಮಾತ್ರಿ?
ಇದೆಂತ ಮಾತ್ರಿ? ಹೆಂಗ್ ಹೊಲಿತಾಳೆ ಎಲ್ಲವ ಮನ್ಯಾನ ಎಲ್ಲವನ್ನ ಬಿಟ್ಟಾನ ಪುಣ್ಯವಂತ.
ಹಾ, ಮನ್ಯಾನ ತಾಯಿ ತಂದಿ ಬಿಟ್ಟಾರ.
ಬಿಟ್ಟಾನ. ಮತ್ತ ಅಲ್ಲಿ ಹೋದ್ರೆ ದೇವ್ರ ಹೆಂಗ್ ಒಲಿತದ ಪುಣ್ಯಾತ್ಮರೇ? ಧರ್ಮ ಜಗತ್ತದೊಳಗೆ ಎಲ್ಲಿ ಇಲ್ಲ.
ಎಲ್ಲಿ ಇಲ್ಲಪ್ಪ, ಇಲ್ಲ.
ಹಡದಂತ ತಂದಿ ತಾಯಿನ ಕಣ್ಣಾಗ ಹನಿ ನೀರು ಬರ್ಲಾರ್ದಂಗ ನೋಡ್ಕೊಂದೇವಂದ್ರ ಅದಕ್ಕಿಂತ ದೊಡ್ಡ ಧರ್ಮ ಯಾವತ್ತು ಇಲ್ಲ ಅನ್ನುವಂತ ಮಾತನ್ನು ಹೇಳುತ್ತಾ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಮಾಧುಲಿಂಗ, ಮಲಕಾರ ಸಿದ್ಧನ ಚರಿತ್ರೆಯನ್ನ ಭಗವಂತ ನನ್ನ ಗುರು ಎಷ್ಟು ನನಗೆ ಮತಿಗೆ ನೆಲಕ್ಕೆದ, ನನ್ನ ಗುರು ಎಷ್ಟು ನನಗೆ ಬುದ್ಧಿ ಕೊಟ್ಟಾನಲ್ಲ, ಅಷ್ಟು ನಾ ಮಾತಾಡೀನಿ.
ಹೇಳುತ್ತಾ ಹಾ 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 ಹಾ
ನನ್ನ ಮಗಳಾಗಿರುವಂತ ಹಲಸಂಗಿ ಅಂಬಿಕಾ ಅವರಿಗೆ ಎಷ್ಟು ಗುರು ಬುದ್ಧಿ ಕೊಟ್ಟಾನ, ಅವ್ರು ಮಾತಾಡ್ಯಾರ. ಪುಣ್ಯಾತ್ಮರಿ, ಅಡಿವ್ಯಾಗ ಆಕಳು ಮೇಯ್ತದ, ಆಡ ಕುರಿನೂ ಮೇಯ್ತದ.
ಹೌದು, ಅವು ಮೈತಾವ್ರಿಪ್ಪ, ಮೈತಾವು.
ಅಡವ್ಯಾಗ ಮೇಯ್ದಿರುವಂತ ಹುಲ್ಲು ತಿಂದು ಬಂದಿರುವಂತ ಆಕಳ ಮಲ್ಕೊಂಡಾಗ ಮಲಕ್ಕೊರದ ಮಲಕ್ಕೊರದ ಅರಗಸ್ಕೋತದ.
ಅರಗಿಸ್ಕೋತದ.
ಆದ್ರ ಕುರಿ ಆಡ ಹಂಗಲ್ಲ.
ಹೆಂಗ ಮಾಡ್ತಾವ ಕುರಿ ಆಡ ಮತ್ತು?
ಮಲ್ಕೊಂಡಾಗ ಕುರಿ ಆಡ ಮಲಕೊರ್ದು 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 ಬೇಕಾದಿದ್ದನ್ನ ಅರಗಸ್ಕೊಂಡು ನುಂಗುತ್ತದ, ಬ್ಯಾಡಾದ ಜಾಲಿ ಬೀಜ ಉಗುಳ್ತದ.
ಹಾ ಹಾ
ಹಂಗ ಪುಣ್ಯಾತ್ಮರೇ, ನನ್ನ ಮಾತಿನಲ್ಲಿ ನನ್ನ ಹಲಸಂಗಿ ಅಂಬಿಕಾಗಲಿ, ಆ ಮ್ಯಾಳಿನಲ್ಲಿ ಇರುವಂತ ಯಾವುದೇ ಸದಸ್ಯರಿಗಿರ್ಲಿ, ಆ ವಾದ್ಯ ಬಾರಿಸುವಂತ ಕಲಾವಂತರಿಗೆ, ಹಿಮ್ಮ್ಯಾಳ ಹಾಡುವಂತ ಕಲಾವಂತರಿಗೆ, ಈ ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳಿಗೆ ನಿಮ್ಮ ಮನಸ್ಸಿಗೆ ನೋವು ಆಗುವಂತ ಮಾತುಗಳು ನನ್ನ ಬಾಯಿಂದ ಬಂದಿದ್ದು ಅಂದ್ರ ಕಾಸು ನಮ್ಮ ಮನಿ ಮಕ್ಕಳೇ ತಪ್ಪು ಮಾಡ್ಯಾರ ಕ್ಷಮಾ ನೀಡ್ರಿ.
ಹಾ ಹಾ ಏನ್ ಮಾಡಬೇಕು?
ನಾ ನನ್ನ ಬಾಯಿಂದ ಸರಿ ಆಗುವಂತ ಮಾತ, ಒಳ್ಳೆ ಮಾತ ಮಾತಾಡಿದ್ವಪ್ಪ ಅಂತಂದ್ರ ಈ ಕಲಾವಂತರು, ಹರನಾಳ ಕಲಾವಂತರು ಜಗತ್ತದೊಳಗ ಧರ್ಮ ಜಾಗೃತಿಯನ್ನು ಮಾಡುವಂತ ಒಳ್ಳೆಯ ಶ್ರೇಷ್ಠ ಕಲಾವಂತರಾಗ್ಲತ್ತ ಆಶೀರ್ವಾದ ಮಾಡ್ರಿ ಅನ್ನುವಂತ ಮಾತನ್ನು ಹೇಳುತ್ತಾ
ಹಾ ಹಾ ಹೇಳುತ್ತಾ ಮತ್ತ ಮುಂಜಾನೆ ಮತ್ ಹಗಲತ್ ಹಾಡಿಕೆ.
ಹಗಲತ್ತ ಕಾರ್ಯಕ್ರಮದ ಪುಣ್ಯಾತ್ಮರೇ, ಅದಕ್ಕ ಈಗ ಒಂದು ಐದುಡಿ ಸತ್ಯ ಸುಂದರವಾಗಿರುವಂತ ಪದ್ಯವನ್ನ ಹಾಡಿ
ನಾವು ಜಲ್ದಿ ಬಂದಿದ್ದಾಗ್ಯದ.
ಆ ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ಮಂಗಲ ಮಾಡ್ಲಾಕ ಅನುವು ಮಾಡಿಕೊಡ್ಬೇಕು ಅನ್ನುವಂತ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತಿಗೆ.